ನಾ ಹೇಳಿದ್ದು ಎಸ್ ಯು ಎ ಯು ಅಲ್ಲ, ತಲಿ ಅನ್ಸಿಲ್ಲ.
ಹೆಂಗ ಹಾನ್ರಿ.
ಹ್ಯಾಂಗ ಮಳ್ಳ?
ಹಾನ್ರಿ.
S U
S U S U S U S U S U. ಬತ್ತರ್ಲ ಒಂದ thanks. ಒಂದ್ ಇಂಗ್ಲೀಷ್ ಬತ್ತರಿ ನನಗೆ. ಭಾಳ ಗುಮ್ಮಿತ್ತದ ಬರ್ಬೇಕಾದ್ರೆ ಮ್ಯಾಲ ಲಗ್ನದ ಹುರುಪ.
ಬನಾಪ ಒಂದ್ ಆತು, ಎರಡು ಉಳಿದು.
ಇನ್ನ ಎರಡು ಉಳ್ದವ್ರೆ?
ಎರಡು ಉಳ್ದ ಒಂದ್ ಆಗೈತೆ.
ಅವ್ಯಾಡು ಹೇಳಿ ಪಟ್ನ ಲಗ್ನ ಮಾಡುವ ಶಿವ.
ಒಂದಾಗೈತೆ, ಎರಡು ಎರಡು ಉಳ್ದು.
ಒಂದ್ ಬಂದೈತಿ, ಎರಡು ಉಳ್ದವ್ರಿ.
ಹೌದಿಲ್ಲ? ಹಾ.
ಗ್ಯಾರಂಟಿ ಅಪ್ಪ ಅವ್ರ.
ಹೌದಿಲ್ಲ?
ಇನ್ನೊಂದೆರಡು ಕಲ್ಸೇ ಬಿಡ್ರಿ.
ಹಾ.
ಕಲ್ಸ್ರಲ್ಲ ಒಂದೆರಡು. ಏನ್ರ ಗುದುಮುರಿಗೆ ಯಾರು ಕಲಿತ್ ಲಗ್ನ ಮಾಡ್ಕೊಂಡ ಎದಕ್ಕ ಹೊಕ್ಕಾರತ್ತಾರಲ್ಲಪ್ಪ.
ಇನ್ನೊಂದು
ಹಾ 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 ಡ್ರ್ ಪಿ ಪಿ.
ತಡಿ, ಇನ್ನೂ ಭಾಳ ದೂರ ಐತಿ. ಇನ್ನ ಈಗ ಚಾಲು ಆಗತ್ತೆ ತಂಡಿ.
ಹಾ ಹಾ ಹೇಳ್ರಿ ಹಂಗ.
ಆಗಲೇ ಹನಿಮೂನ್ ಕೊಂಟ ನೀವು.
ಹಾ ಹೇಳ್ರಿ ಹೇಳ್ರಿ.
ನೋಡ್ತಮ್ಮ, ನಾವು ಹುಡುಗಿ ಮನೆಗೆ ಹಾದಿ ಬಂದ್ರೆ ಕೇಳಾರ ನೋಡು.
ಹಾ. ಹಾಗೆ ಬಂದ್ರ ರೀ. ಕೇಳ್ತಾರಲ್ರಿ.
ಈಗ ಭಾಳ ಮುಖ್ಯ ಐತಿ. ಸರ್ಕಾರ ಸಹಿತ ಆದೇಶ ಮಾಡೈತಿ.
ಮತ್ತೆಂತದ್ರಿ ಅಪ್ಪ? ಎಲ್ಲ ಫ್ರೀ ಅಂದ.
ಏ, ಎಲ್ಲ ಫ್ರೀ ಅವ್ರಿಗೆ ಐತಿ.
ಹ್ಞೂ ರೀ.
ಆದರೂ ಹುಡುಗಿ ಕೊಡಬೇಕಾದ್ರೆ ಡಿಮ್ಯಾಂಡ್ ಹಂಗೈತಿ. ಹುಡುಗಗೆ ಹೊಲ ಐತೇನು, ಮನೆ ಐತೇನು, ಮನ್ಯಾಗ ನೀರಿನ ನಳ, ಲೈಟಿನ ದೀಪ, ಶೌಚಾಲಯ ಐತೇನಂತ ಮೊದಲು ಕೇಳ್ತಾರ.
ಫಸ್ಟಿಗೆ ಶೌಚಾಲಯ ಇರಬೇಕಲ್ರಿ ಮನೆಗಳಿಗೆ.
ಬೇಕ ಈಗದ.
ಗೋರ್ಮೆಂಟ ಮಾಡ್ಕೋತ ಹೇಳಿ ಕಳ್ಸೈತೆ ಆಗ.
ಮಾಡಲಿಲ್ಲ ಅಂದ್ರೆ ಅವು ಏನು ಉಳಿದೇ ಇಲ್ಲ ಅಂಬದ.
ಹೌದಲ್ರಿ?
ಹೌದು.
ಹಾ ಹಾ ಹಾ.
ಅದಕ್ಕೆ ಐತಿ ಏನಪ್ಪ ಅಂತ ಕೇಳಿದ್ರಂದ್ರ
ಕೇಳಿದ್ರೆ ಏನು ಹೇಳಬೇಕು ಯಪ್ಪ ನನ್ನ ಬಂಗಾರಿ?
ಗಲ್ಲಾಗಿಲ್ಲ ಕಡ್ದು ಮರ ನಾನು ನಾವು ಹೆಚ್ಚಿನಲ್ಲಿ ಒಳ್ಳೆ ಬಂದು
ಇಲ್ಲೋ ಯಪ್ಪ. ಪಾಟ್ನ ಕಲಸು ಶಿವ.
ಸಾಕು ಮುಗಿಸಪ್ಪ, ನನಗೂ ನಡಗ ಹುಟ್ಟೈತೆ ತಂಡ್ಯಾಗ.
ಹೇಳುವಪ್ಪ. ಹೇಳುವಪ್ಪ.
ನೋಡ, ಹುಡುಗಗ ಹೊಲ ಐತೇನು, ಮನೆ ಐತೇನು, ಮನ್ಯಾಗ ನೀರಿನ ನಳ, ಲೈಟಿನ ದೀಪ, ಹೂವಿನ ತೋಟ, ಪೈಖಾನಿ ಐತೇನಂದ್ರ
ಹಾ. ಹಾ ಹಾ ಹೇಳ್ರಿ ಹಂಗಾರ.
ರೈಟ್.
ಓ, ಇದು ಹುಟ್ಟುದೈತ್ರಿ ಯಪ್ಪ ಇದ.
ಭಾಳ ಸರಳ ಐತು.
ಹಾ ಹಾ.
ಭಾಳ ಸರಳ ಸರಳ ಐತಿದ.
ಸರಳ ಐತ್ರಿ.
ಹಾ.
ಹೇಳಿಲ್ರಿ.
ಹೇಳ.
ಹೇಳ.
ಹೇಳು ಮರ, ಹೇಳ.
ಹಾ, ಗ್ಯಾರಂಟಿ ಅಪ್ಪ ಅವ್ರ.
ಹಾ.
ಹಾ, ಹೇಳ್ತೀನಿ ನೋಡ್ರಿ.
ಹೇಳ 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 ಹೇಳ.
ಲೈಟು.
ನಿನ್ನ ಬಿಡಂಗ ಕಾಣಂಗಿಲ್ಲ ಇವತ್ತು ಬೆಳತಾನ ನಮ್ಮ.
ನೀವು ಅಂದ್ರಿಯಪ್ಪ.
ಹಾ.
ಲೈಟ್ you ಅಂದ್ಬಿಟ್ರಿಲ್ಲ.
ನಾ ಹೇಳಿದ್ದು ಬ್ಯಾರೆ, ನೀ ಹೇಳುದು ಬ್ಯಾರೆ, ಹೆಂಗ ಹೋಮರ?
ನನಗ ಅವ್ರಿಗೆ ಪರಕ ಆತನಪ್ಪ, ಪರಕ. ಓಕೆ ಇಲ್ಲ ನೋಡ್ರಿ.
ನಾ ಹೇಳಿದ್ದು ರೈಟ್ ಇವು.
Right right. ಹಾ ಹಾ ಹಾ, ಈ ಸಲ ಆತ ನೋಡ್ರಿ.
ಹ್ಞೂ ನೋ ನೀನು ಅತಿಲ್ಲ.
ಹಾ.
ಹಾ ಹಾ,
Right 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 ಬತ್ ನೋಡ್ರಿ, ರೈಟು ರೀ.
ಗೊತ್ತಾ ಬಣಪ್ಪ?
ಹಾ,
ಒಂದ ಉಳ್ದತ್, ಎರಡದು.
ಇನ್ನ ಒಂದೈತ್ರಿ.
ಎರಡು ಅದೇ ಒಂದು ಉಳ್ದತ್ತ.
ಅದನ್ನೊಂದು ಹೇಳ್ಬಿಡ್ರಿ.
ಹೌದಿಲ್ಲ?
ಹಾ, ಹೇಳಿ
ಬಣಪ್ಪ, ಕಂಡು ತಕೈತೇನು ಬಣಪ್ಪ?
ಹೇಳ್ರಿ.
ಈಗ ನಾಳೆ ಹೋಗಿ ನೋಡ. ಏ ಏ ಬಣಪ್ಪ, ನಾ ಅಂತೂ ನಿನ್ನ ಕಡೆ ಒಬ್ಬನ ಹಿರಿಯ.
ಆಯ್ತ್ರಿ. ಹಾ, ಹ್ಞೂ. ಒಬ್ರ ರೀ?
ಹಿರಿಯ ಒಬ್ಬನ.
ನಮ್ಮ ಕಾಕಾರು ಬರ್ತೇವ ಅಂದ್ರೆ ನಮ್ಮ ಮದ್ವಿಗೆ ಬರ್ತೀರಿ ಇಲ್ರಿ? ಹೆಣ್ಣು ಗಟ್ಟ ಮೇಲೆ ಬರ್ತೀರಿ ನೋಡ್ರಿ ಅಲ್ಲಿ.
ಕಾ
ಕಾಕಾರ, ನೀವು ಬರ್ಬೇಕ್ರಿ.
ಒಟ್ರನು ಕರ್ಕೊಂಡು ಹೋಕ್ಕಿ.
ನೀವೊಂದು ಕ್ಲೋಸರ್ ಬರತ್ತಿರ, ರೊಕ್ಕ ಕೊಡ್ತಾನ ತಿಂದಾಗಷ್ಟೇ. ಹಾ, ನೋಡ್ರಿ.
ಇವ್ರು ಒಟ್ರನು ಕರ್ಕೊಂಡು ಹೋಗಿ, ನಾ ಏನು ಬರಂಗದ.
ಯಪ್ಪ, ಮೊದಲು ನೀವು ಬೇಕ.
ಹಾ, ಮತ್ತ
ಹಿಂದಾಗರ್ಷ ಫೋನ್ ಮಾಡಿ, ಏ ತಮ್ಮ ಕೊಡಬೇಡಪ್ಪ ಅವ್ರಿಗೆ, ಬಾಳ್ದಾರ ಅಂದ್ರೆ ಏನ್ ಮಾಡೋದು?
ಅದಕ್ಕ ನಾ ಹೇಳುದರ ಪೂರ ಕೇಳ.
ಅದ್ರಾಗ ಇಟ್ಟುದ್ ಬಂದವಲ್ಲ ಮೊಬೈಲ್ ಆಗ.
ಆವಾಗ ಈ ಕಡೆ ಹಚ್ಚಿ ಹೋಗ್ಕೊಳ್ಬೇಕು.
ಹಾ, ಹಂಗಾಗಿ.
ಅದಕ್ಕೆ ತಮ್ಮ ನೋಡ, ನಾ ಮಾತ್ರ ನಿನ್ನ ಕಡೆ ಒಬ್ಬನೇ ಹಿರಿಯ.
ಹಾ, ಒಬ್ರೇ?
ಹೌದಿಲ್ಲ?
ಹಾ, ಹೇಳ್ರಿ ಅಲ್ಲಿ.
ನಿನ್ನ ಬಗ್ಗೆ ನಾ ಅಂತೂ ವರ್ಣನೆ ಮ್ಯಾಗ ವರ್ಣನೆ ಮ್ಯಾಗ ವರ್ಣನೆ ಮಾಡಿ ಹೇಳಿ ಬಿಡ್ತಾನೆ.
ಹಾ, ಸಿಕ್ಕಾಪಟ್ಟಿರಿ.
ಅವ್ರು ಮೆಚ್ಚ ಬಿಡ್ಬೇಕು ನೀನು ಹಂಗೆ ಹೇಳ್ತಾನೆ.
ಹಾ ಹಾ, ಹೇಳ್ರಿ.
ಮತ್ತು ಅವರು ಕರಿಯಾರಲ್ಲ ನಾಲ್ಕು ಮಂದಿ ಆಜು ಬಾಜು ಮಂದಿನ.
ಏ, ಮತ್ತೆ ಎಲ್ಲಾರು ಬರೋರಲ್ರಿ.
ಹಾ, ಮತ್ತ ಅವ್ರ ಕಡೆ ಬಂದು ಹಿರಿಯರು ಸುದ್ದಿರ್ಬೇಕಲ್ಲಪ್ಪ.
ಮತ್ತೆ ಹೆಂಗಿರ್ತಾರೈತಿರಿ?
ಅವರು ಕೇಳಾರಲ್ಲ, ಹುಡುಗಿಗೆ ಏನಾರ ಸಿಕ್ಕ ಚಟ ಪಟ ಅದಾವೇನಪ್ಪ ಅಂದ್ರ
ಕೇಳ್ತಾರಲ್ರಿ. ಏನ್ ಅನ್ಬೇಕ್ರಿ ಅವ್ರಿಗೆ?
ನಿನಗೆ ಸಿಕ್ಕ ಚಟ ಗೊತ್ತಿಲ್ಲನ?
ಸಿಕ್ಕ ಚಟ ಅಂದ್ರೆ ಎಂತಾವ್ರಿ?
ಅಲ್ಲ, ನಿನ್ನ ಬೆರ್ಕಿ ಅಟ್ಟು ಸಮ್ಮತಿದ್ಯಾ?
ಯಪ್ಪ, ಇವ್ ಸಿಕ್ಕ ಚಟ ನೀವು
ಏ ಮಳ್ಳ, ಗುಟ್ಗ ತಿನ್ನೋದು, ಇಸಿಬೇಟ
ಲಗ್ನ ಆತಪ್ಪ, ಸೀನ್ ಬತ್ತ.
ಹಾಗಂಗ ಕಾಣ್ತತ.
ಸೀನ್ ಬತ್ತಲ್ಲ.
ಅವರು ಮೊದಲು ಹಿರಿಯರು ಸಿಕ್ಕ ಚಟ ಪಟ ಅದಾವೇನಪ್ಪ ಅಂದ್ರ ಮೊದಲೇಕ ನೋಡ, ಇಸಿಬೇಟ ಆಡೋದು, ಗುಟ್ಗ ತಿನ್ನುವುದು, ಸೆರೆ ಕುಡುದು.
ಹಾ ಹಾ, ಇಸ್ಪಿಟ್. ಏ ಎಸ್ಸಕ. ಹಾ
ಮೂತ್ಯಾಗ ಅವ್ನು ಸುಮ್ಮನೆ ಸಿಡಿತ್ ಹೋಗೋ ಮರ ನಿಂದ ಶಿವನದ ಎತ್ತಾಗರ ಇರ್ಲಿ.
ಹಾ ಹೇಳ್ರಿ ಹಂಗಾರೆ ಹೇಳ್ರಿಪ್ಪ.
ಹಾ ಅಲೋ ಹಾದಿ ಅಂದ್ರ ಅವ್ರು ಕೇಳಾರಲ್ಲ ಮತ್ತೆ.
ಹಾಂ ರೀ. ಹಾಂ ಕೇಳ್ತಾರನ್ರಿ.
ಸಿಕ್ಕ ಚಟ ಪಟ ಅಂದ್ರ ಅವಾಗ ಭಾಳ ಸೂಕ್ಷ್ಮ ಉತ್ತರ ಕೊಡ್ಬೇಕು ನೀ.
ಏನ್ ಅನ್ಬೇಕ್ರಿ? ಸೂಕ್ಷ್ಮ ಮತ್ತೊಂದು ಇನ್ನೊಂದು ಐತೆ ಅನ್ರಿ.
ನಿನಗೆ ಗೊತ್ತಿರೋದ ಇಲ್ಲ?
ಇನ್ನೊಂದು ಹೇಳ್ಬಿಡ್ರಿಪ್ಪ, ಅವಸರ ಆಗ್ಲಿ.
ಚಟ ಗೊತ್ತಿಲ್ಲ ನಿನಗೆ?
ಇಲ್ರಿ.
ಏನು ನಿನ್ನ ಮಳ್ಳ ಇಸ್ಬಿಟ್ಟು ಆಡ್ತಾರಿಲ್ಲ, ಇಸ್ಬಿಟ್ಟು ಆಡೋದ, ಗುಟ್ಕಾ ತಿನ್ನೋದ, ಸೆರೆ ಕುಡುದ, ದಾರಿ ಹಿಡಿದು ಹೋಗು ಹೆಣ್ಣು ಮಕ್ಕಳಿಗೆ ಏನ್ರ ಅಂತ ಚಪ್ಪಲಿ ಬಡಿಸ್ಕೊತಾರಲ್ಲ.
ಹೌದ್ರಿ. ಇವು ಸಿಕ್ಕ ಚಟ ಅನ್ರಿ ಇವ.
ಹಾ ಅಂದ್ ನೋಡ್ಲ ನೀನು ಹಂಚನಾಳ ದೂರ ಹೆಂಗಾಕತ್ತ ದುಪ್ಪು ಮುಂಜಾನೆ ಅನ್ಕ.
ಪಟ್ನ ಅವಸರ ಮಾಡಿ ಲಗ್ನ ಮಾಡ್ತಾರ ನಾ ಅಂದ್ರ ತಾಸುಗಟ್ಲೆ ಹೇಳ್ತಿರ್ಲ ನೀವು.
ಹಾ ಮತ್ತ ಎಲ್ಲ ಹೇಳ್ಬೇಕು ಮೊದಲ ಕಂಡೀಷನ್ ಕರಾರ.
ಹಾ ಹೇಳ್ರಿ ಹೇಳ್ರಿ.
ಪುಕ್ಕಟ ಅಲ್ಲಿ ಹೋಗಿ ಫೇಲ್ ಆಗಿ ನಮ್ಮನ್ನ ಸಿಗಿಸಿ ಒದ್ದಾಡ್ಸ್ಬೇಡಪ್ಪ, ಹೌದಿಲ್ಲ?
ಏ ಇಲ್ಲ ಇಲ್ಲ, ನೀವ್ ಹೇಳ್ದಂಗ ಕೇಳ್ತಾನ.
ಹುಡುಗಗೆ ಸಿಕ್ಕ ಚಟ ಪಟ ಅದಾವೇನಪ್ಪ ಅಂದ್ರ
ಹಾನ್ ಇದು ಹಿಂಗ್ಯಾಕೈತಿ ಇದು ಅಲ್ರಿ?
ಆನೋಪ ಪಟ್ನಾನ ದೌತನ ಮುಗ್ದ ಬಿಡುದತನ.
ನಾ ನನ್ನೇ ಲಗ್ನ ಮಾಡಾಕ ಅನ್ನಂಗ ನೀವು ಈ ನಮೂನಿ ಬಿದ್ರಿ ಅಂದ್ರ.
ಏನ್ ನೀ ಏನ್ ನಾನ ಅಂದ್ ಎದಿ ಮ್ಯಾಗ ಕಾಲ ಇಟ್ಟು ಹೋಗಂಗ ಕಾಣ್ತೀಯಲ್ವ ಮುಂಜಾನೆ ಹೇಳುತ್ತೇನ?
ನೀವು ಅಂದ್ರಿಪ್ಪ, ನಾ ಹಂಗನಿ.
ಹಾ ಏನು ನೀನ ನಾ ಹೇಳಿದ್ದು ನೋ.
ಎಲ್ಲಿ ಬಿಡ್ರಿಪ್ಪ. ನೋ ಬತ್ರ
ಹಾ ಅಟ್ಟ ನೋ
ನೋ ಬತ್ರಿ.
ನೋ
ನೋ ಮೂರು ಬಂದ್ರಿ.
ನೋಡಿ ಅಟ್ಟ ಮೂರು ಬಂದು ಮೂರು ಬಂದಿಲ್ಲ.
ಲಗ್ನ ಆಕತ್ಲಿಯಪ್ಪ. ಹಾ ಹಾ
ಏ ಮತ್ತೆ ನೀ ಹಿಂಗ ಮಾಡ್ಕ್ಯಾಸಿ ಅವ್ರು ಬಂದು ಹೊತ್ನ್ಯಾಗ ತಲೆಗಿಟ್ನ ನಿಂದ್ರ ಬೇಡ, ಪೆಪೆ ಮಾಡಬೇಡ.
ಹಾನ್ ರೀ. ಹೇಳ್ರಿ.
ಬಾಯಿಗೆ ಬಂದಿದ್ದ ಬಕ, ಬಾಯಿಗೆ ಬಂದಿದ್ದ ಬಕ, ಬಾಯಿಗೆ ಬಂದಿದ್ದ ಬಕ, ಪಟ್ಟ ಹೊಡೆದ ಬಿಡುದು.
ಸಡ್ಲ ಬಿಡುದಿಲ್ಲ ನೋಡ್ರಿ ನಾ.
ಹಾ ಹೌದಿಲ್ಲ?
ಹಾ
ಈಗ ಎಲ್ಲಿ ಹೊಂಟೀನಿ?
ಯಪ್ಪ ಗ್ಯಾರಂಟಿ ಅಪ್ಪ ಅವ್ರ.
ಹಾ
ನೀವು ಒಂದಿಟ್ಟ ಹಂದಿ ಒಣದಾಗ ವಿಶ್ರಾಂತಿ ತಗೋತೀರಿ, ನಾವು ಹಳ್ಳಕ್ಕೆ ಹೋಗಿ ಹೋಗ್ಯಾನ ಹೊಕ್ಕೊಂಡ್ ಬರ್ತೇನೆ.
ಏನು ಗಂಟು ಬಿದ್ದು ಅದು ಹಂದಿ ಒಣ ಅದು ಪುಣ್ಯಾತ್ಮ.
ಇದು ಹಂದಿ ಒಣ ಅಲ್ಲ,
ಗಂಡ ಹೆಂಡ್ರ ಜಗಳ ಆಗಿ ಗಂಡನ ಮನಸ್ಸಿಗೆ ನೋವು ಆಗಿ
ಬೆದರ್ಸಿ ಕಳಿಸ್ತಾನ.
ಒಂದು ಕ್ವಾರ್ಟರ್ ಸೆರೆ ಹೊಡೆದು ಬಂದು ಆರಾಮ ಕುಂದ್ರದೆ ಹೇಳಿ ಮಾಡ್ಯಾರ. ನಂದಿ ವನ ಅದ.
ಯಪ್ಪ
ಮತ್ ನಂದಿ ವನಕ್ಕೆ ಹೋಗಿ ಹಂದಿ ವನ ಆತಿ ಅಲ್ವ ಯಪ್ಪ.
ನಂದಿ ಒಣ ರೀ ಅದ.
ನಿನ್ನ ಸರ್ವಾಂಗಕ್ಕೂ ಸಾಷ್ಟಾಂಗ ನಮಸ್ಕಾರ.
ನೀವು ಅಲ್ಲಿ ಒಟ್ಟು ವಿಶ್ರಾಂತಿ ತಗೋರಿ, ನಾ ಹೋಗಿ ಹಳ್ಳಕ್ಕೆ ಹೋಗಿ ಒಗ್ಯಾನ ಹೊಕ್ಕೊಂಡ್ ಬರ್ತೇನ್ರಿ.
ಹಳ್ಳಕ್ಕೆ ಹೋಗ್ಯಾ ಕೊಟ್ಟೆ?
ಒಗ್ಯಾಕ ಹೊಂಟನ್ರಿ.
ಬಣಾಪ ಹೆಂಗ್ ಮಾಡಕ್ ಗೊತ್ತದನ?
ಹಾ, ಹೆಂಗ್ ಹೋಗ್ಬೇಕ್ರಿ?
ಗಳಿಗೆ ಹೋಗಿ ಗಳಿಗೆ ಹೋಗ್ಕೊಂಡು ಗಳಿಗ್ಯಾಗ ಬಂದ ಬಿಡ್ಬೇಕು. ಯಾಕ?
ಗಳಿಗೆ ಹೋಗಿ ಗಳಿಗೆ ಹೊಕ್ಕೊಂಡ ಗಳಿಗೆಗೆ ಬರ್ಬೇಕ್ರಿ?
ಹಾ, ಗಳಿಗೆ ಹೋಗಿ ಗಳಿಗೆ ಹೋಗ್ಕೊಂಡು ಗಳಿಗೆ ಬಂದ ಬಿಡ್ಬೇಕ.
ಏ, ಅವಸರ್ಲೆ ಬರ್ತೀನಿ ನೋಡ್ರಿ.